ಹಬ್ಬಗಳಲ್ಲಿ ನನಗೆ ತುಂಬಾ ಇಷ್ಟ ಆಗೋ ಹಬ್ಬ ಅಂದ್ರೆ ಅದು ವರಮಹಾಲಕ್ಷ್ಮಿ ಹಬ್ಬ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರೀ ನಾನ್ ಮಾತ್ರ ರೆಡಿ ಆಗೋದಷ್ಟೇ ಅಲ್ಲದೆ ನಮ್ಮ ಮನೆಯ ಮುದ್ದು ಲಕ್ಷ್ಮಿ ಕೂಡ ತುಂಬಾ ಬ್ಯೂಟಿಫುಲ್ ಆಗಿ ರೆಡಿ ಆಗ್ಬೇಕು ಅಂತ ಅನ್ಕೊಂಡು ನಾನು ನಮ್ಮ ಮನೆಯ ಮುದ್ದು ಲಕ್ಷ್ಮಿನ ಸಿರಿ ಕಲಾ ಕುಟೀರ ಅನ್ನೋ ಪೇಜಿಂದ ತರಿಸ್ಕೊಂಡಿದ್ದೀನಿ.
ಆ ಕಣ್ಣು,
ಆ ಮೂಗು, ಆ ತುಟಿ, ಆ ಜ್ಯುವೆಲ್ಲರಿ, ಆ ಹೇರ್ ಸ್ಟೈಲು, ಆ ಕಿರೀಟ, ಅಬ್ಬಾ ನೋಡ್ತಾ ಇದ್ರೇನೆ ನಾನಂತೂ ಕಳೆದು ಹೋಗ್ಬಿಟ್ಟೆ.
ಅಂಡ್
ಬರೀ ಇವ್ರ ಹತ್ರ ವರಮಹಾಲಕ್ಷ್ಮಿ ಮುಖವಾಡ ಮಾತ್ರ ಅಲ್ಲ, ಇವರು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರೋ ಬ್ಯಾಕ್ ಡ್ರಾಪ್ಸ್ ಆಗಿರ್ಬೋದು, ಸೆಟಪ್ ಆಗಿರ್ಬೋದು, ಎಲ್ಲದನ್ನು ಮಾಡ್ಕೊಡ್ತಾರೆ. ಹಾಗೆ ವರಮಹಾಲಕ್ಷ್ಮಿಯ ಕೈಕಾಲುಗಳು ಕೂಡ ಇವ್ರ ಹತ್ರ ಸಿಗತ್ತೆ. ನಾನು ಅದನ್ನು ಕೂಡ ತರಿಸ್ಕೊಂಡಿದ್ದೀನಿ. ನಿಮ್ಮ ಮನೆಗೂ ಕೂಡ ಇಷ್ಟೇ ಮುದ್ದಾಗಿರೋ ವರಮಹಾಲಕ್ಷ್ಮಿ ಬೇಕು ಅಂತ ಅಂದ್ರೆ ಆದಷ್ಟು ಬೇಗ ಅವ್ರ ಹತ್ರ ಆರ್ಡರ್ ಮಾಡಿ ನೀವು ತರಿಸ್ಕೊಳ್ಳಿ. ಯಾಕಂದ್ರೆ ಅವರು ತುಂಬಾ ಲಿಮಿಟೆಡ್ ಎಡಿಷನ್ ಅಲ್ಲಿ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ನಮ್ಮ ಮನೆಯ ಮುದ್ದು ಲಕ್ಷ್ಮಿ ಆಲ್ರೆಡಿ ನಮ್ಮ ಮನೆಗೆ ಬಂದಾಗಿದೆ.
ನಮ್ಮ ಇನ್ನು ಈ.
ಈ ಲಕ್ಷ್ಮಿನ ವಿಜೃಂಭಣೆಯಿಂದ ಕೂರಿಸಿ ಪೂಜೆ ಮಾಡೋದಷ್ಟೇ ಬಾಕಿ. ಈ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಒಳ್ಳೇದಾಗ್ಲಿ, ಆ ಲಕ್ಷ್ಮಿ ಕೃಪೆ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೋತೀನಿ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.